ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶತ್ರು ಸಂಹಾರ ಈ ಒಂದು ತಂತ್ರ, ಇದೊಂದು ಈ ಒಂದು ತಂತ್ರ ಮಾಡಿ ಸಾಕು, ನಿಮ್ಮ ತಂಟೆಗೆ ಯಾರೂ ಬರೋದಿಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? ಶತ್ರು ನಿಮಗೆ ತುಂಬ ಕಾಟ ಉಪಚಾರ, ಜಗಳ, ಕಿರಿಕಿರಿ, ಮನೆಗೆ ಬಂದು ಹೊಡೆಯೋದು ಬಡಿಯೋದು ಮಾಡ್ತೀನಪ್ಪ ಅಂದರೆ ವೀಕ್ಷಕರೇ, ನಾನು ಹೇಳೋ ಒಂದು ಮುಖ್ಯ ತಂತ್ರ ಮಾಡಿ ನಿಮ್ಮ ಶತ್ರು ನಿಮ್ಮ ಪಾಲಿಗೆ ಸತ್ತಾಗೆ ವೀಕ್ಷಕರೇ, ನಿಮ್ಮ ತಂಟೆಗೆ ಯಾರು ಬರಲ್ಲ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ದೀಪ ತಗೊಳ್ಳಿ ವೀಕ್ಷಕರೇ. ಒಂದು ದೀಪಕ್ಕೆ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಚಿಬಿಟ್ಟು ಅದಕ್ಕೆ ಬತ್ತಿ ಹಿಡಿಬೇಕು, ಬತ್ತಿ. ಹೌದಾ? ನಿಮಗೆ ಸ್ಕ್ರೀನ್ ಮೇಲೆ ಏನು ಕಾಣ್ತದೆ ಆ ರೀತಿ. ಹೌದಾ? ಮತ್ತು ನೀವು ಎರಡು ಗೊಂಬೆ ಮಾಡಬೇಕು ವೀಕ್ಷಕರೇ, ಗೊಂಬೆ ಮಾಡಬೇಕು. ಮಣ್ಣಿನ ಗೊಂಬೆ ಆಗಿರ್ಬೋದು ಅಥವಾ ಒಂದು ಏನದು ಗೋಧಿ ಹಿಟ್ಟಿನಿಂದ ಗೊಂಬೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಗೊಂಬೆ ಮಾಡಿಬಿಟ್ಟು ಎರಡು ಗೊಂಬೆ ಮಾಡಿ. ಹೌದಾ? ಮಾಡಿಬಿಟ್ಟು ಒಂದು ಬೌಲ್ ತೊಗೊಳ್ಳಿ, ಒಂದು ಲಿಂಬೆಹಣ್ಣು, ಒಂದು ಸೂಜೆ, ಒಂದು ಬೆಳ್ಳುಳ್ಳಿ, ಹಾಗೆಯೇ ಒಂದು ಕೆಂಪು ಬಟ್ಟೆ. ಕೆಂಪು ಬಟ್ಟೆ ನೇರವಾಗಿ ಮಾಡಬೇಕು. ಅದು ಕೆಂಪು ಬಟ್ಟೆ ನಿಮಗೆ ಸ್ಕ್ರೀನ್ ಮೇಲೆ ಏನು ಕಾಣ್ತಾ ಇದೆ ಆ ರೀತಿ ವಸ್ತು ಇರಬೇಕು ವೀಕ್ಷಕರೇ. ಅದನ್ನು ನೀವು ಒಂದೂ ತಪ್ಪಿಸಬಾರ್ದು. ಹೌದಾ? ಆ ರೀತಿಯ ಒಂದು ವಸ್ತು ನೀವು ಮಾಡಿದ ವೀಕ್ಷಕರೇ ಸಾಕು, ನಿಮ್ಮ ಶತ್ರು ನಿಮ್ಮ ಪಾಲಿಗೆ ಸತ್ತ ಹಾಗೆ. ಅದನ್ನು ತೊಗೊಂಡ್ಬಿಟ್ಟು ನೀವು ಏನು ಮಾಡೋಕ್ಕೆ ಬಂದಿದೆ ವೀಕ್ಷಕರೇ, ಮೊದಲನೇದ್ದು ದೀಪವನ್ನು ಹಾಕಿ ಆ ಒಂದು ಗೊಂಬೆಯನ್ನು ಸುಡಬೇಕು. ಆ ದೀಪದಿಂದನೇ ಆ ಎರಡು ಗೊಂಬೆಯನ್ನು ಸುಡಬೇಕು. ಸುಟ್ಟಾದಮೇಲೆ ವೀಕ್ಷಕರೇ, ಆ ಒಂದು ಅದರಲ್ಲಿ ಏನು ಬರುತ್ತೆ ಅಲ್ಲ, ಅದು ದೀಪದಿಂದ ಅಂದರೆ ಸುಟ್ಟಿರುವ ಸ್ವಲ್ಪ ಏನದು ರಾಕ ಅಂತಾರೆ ವೀಕ್ಷಕರೇ, ಬೂದಿ. ಬೂದಿ ಇದ್ದರೆ ತೆಗಿಬೇಕು, ಇಲ್ಲಾಂದರೆ ಪರವಾಗಿಲ್ಲ ಬಿಡಬೇಕು. ಹೌದಾ? ಆದ ನಂತರ ವೀಕ್ಷಕರೇ, ಲಿಂಬೆಹಣ್ಣು ನೀವು ನಿಮ್ಮ ಮನೆ ಮುಂದುಗಡೆ ಕಟ್ಟಬೇಕು ವೀಕ್ಷಕರೇ, ಸಾಕು. ಲಿಂಬೆಹಣ್ಣು ಅಂದರೆ ಲಿಂಬೆಹಣ್ಣು ಒಂದೇ ಅಲ್ಲ, ಸೂಜೆ ಒಳಗೆ ಚುಚ್ಚಬೇಕು. ಅದನ್ನು ಸೂಜಿ ಚುಚ್ಚಿಬಿಟ್ಟು ಸೂಜೆಯ ಮೇಲ್ಗಡೆ ಲಿಂಬೆಹಣ್ಣು, ಬೆಳ್ಳುಳ್ಳಿ, ಸಾರಿ ಬೆಳ್ಳುಳ್ಳಿ ಒಂದು ಕಾಳು ಬೆಳ್ಳುಳ್ಳಿ, ಹಾಗೆಯೇ ಒಂದು ಕೆಂಪು ಬಟ್ಟೆ, ಅದನ್ನು ತೊಗೊಂಡ್ಬಿಟ್ಟು ನೀವು ಅದನ್ನು ನಿಮ್ಮ ಮನೆ ಬಾಗಿಲಿನ ಮುಂದೆ ಕಟ್ಟಿದರೆ ಸಾಕು ವೀಕ್ಷಕರೇ. ನಿಮ್ಮ ಮನೆಗೆ ಯಾರೇ ಬಂದರೂ ಶತ್ರು ಅವರು ಅಲ್ಲೇ ನಾಶವಾಗುತ್ತಾರೆ ವೀಕ್ಷಕರೇ. ಆ ರೀತಿ ಒಂದು ಸ್ಟ್ರಾಂಗ್ ಒಂದು ಪೂಜೆ ಇದು. ಹೌದಾ? ಇದೊಂದು ಕೆಲಸ ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ಇದೊಂದು ಕೆಲಸ ರಾತ್ರಿ ಮಾಡಿ, ನಿಮ್ಮ ರಾತ್ರಿನೇ ನಿಮ್ಮ ಮನೆಗೆ ಕಟ್ಟಬೇಕದು. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.